ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷೆ ಯೋಜನೆ ಅಮೃತ್ ಯೋಜನೆ ಅಂತ ಹೇಳಿ Atal Mission for Rejuvenation of Urban Transmission ಅಂತ ಹೇಳಿ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಮಾಡಿದ್ದು. ದೇಶದಲ್ಲಿ ಐನೂರು ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ ಆ ಯೋಜನೆ ಅನುಷ್ಠಾನಕ್ಕೆ ಅಂತ ಹೇಳಿ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೇಳು ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳನ್ನ ಅಮೃತ್ ಯೋಜನೆಯ ಅನುಷ್ಠಾನಕ್ಕೆ ಅಂತೇಳಿ ಆಯ್ಕೆ ಮಾಡಿಕೊಂಡು ಪ್ರತಿ ವರ್ಷ ಸರಾಸರಿ ಎಂಟು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಅನುದಾನದ ರೂಪದಲ್ಲಿ ಬಿಡುಗಡೆ ಮಾಡ್ತಾರೆ. ಕಳೆದ ಎರಡು ವರ್ಷಗಳಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎರಡು ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಅಮೃತ್ ಯೋಜನೆಯ ಅನುಷ್ಠಾನಕ್ಕೆ ಅಂತ ಹೇಳಿ ಕರ್ನಾಟಕ ರಾಜ್ಯದ ಇಪ್ಪತ್ತ ಏಳು ನಗರಸಭೆ ಮತ್ತು ಪುರಸಭೆ ವ್ಯಾಪ್ತಿಯ ಜನಜೀವನ ಮಟ್ಟವನ್ನ ಎಲ್ಲ ರಾಜಧಾನಿಗಳ ಜನಜೀವನ ಮಟ್ಟಕ್ಕೆ ಏರಿಸುವಂತ ಒಂದು ಉದ್ದೇಶ ಇಟ್ಕೊಂಡು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನು ಎರಡು ವರ್ಷಗಳ ಅವಧಿಯಲ್ಲಿ ಬಿಡುಗಡೆ ಮಾಡುತ್ತೆ. ನಾವು ಈ ಇಪ್ಪತ್ತೇಳು ನಗರಸಭೆ ಮತ್ತು ಪುರಸಭೆ ಆಯ್ಕೆ ಮಾಡಿಕೊಂಡು ಅಮೃತ್ ಯೋಜನೆ ಅನುಷ್ಠಾನಕ್ಕೆ ಅಂತ ಹೇಳಿ ಏನು ಆಯ್ಕೆ ಮಾಡಿಕೊಂಡಿದ್ರು, ಆ ಎಲ್ಲ ನಗರಸಭೆ ಪುರಸಭೆಗಳನ್ನ ನಾವು ಪ್ರತ್ಯಕ್ಷವಾಗಿ ಅಲ್ಲಿ ಅವಲೋಕನ ಮಾಡಿದಾಗ ಈ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತದ ಅನುದಾನದ ಪೈಕಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಮೊತ್ತದ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿರುವಂತದ್ದು ನಮ್ಮ ಕಣ್ಣಿಗೆ ರಾಚುವಂತ ಉದಾಹರಣೆಗಳು ನಮ್ಗೆ ಕಾಣಸಿಕ್ತು. ಇದನ್ನೆಲ್ಲ ನಾವು ಪರಿಶೀಲನೆ ಮಾಡಿ ಆರ್ ಟಿ ಐ ಅರ್ಜಿ ಹಾಕಿ ದಾಖಲೆಗಳನ್ನ ತಗೊಂಡಾಗ ಇವತ್ತು ನಾನು ನಿಮ್ಮ ಸಮಕ್ಷಮದಲ್ಲಿ ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೆ. ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ByrathiSuresh ಅವರು, ಪೌರಾಡಳಿತ ಇಲಾಖೆಯ ಸಚಿವರಾಗಿರ್ತಕ್ಕಂಥ RahimKhan ಅವರು, ನಗರ ಅಭಿವೃದ್ಧಿ ಇಲಾಖೆ ಅಧೀನಕ್ಕೆ ಒಳಪಟ್ಟಿರ್ತಕ್ಕಂಥ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕ ವಿನಯ್ ಕುಲಕರ್ಣಿ ಅವರು, ಇವರು ಮೂರು ಜನ ಒಂದಾಗಿ ಶೇಕಡ ಹದಿನೈದಕ್ಕೂ ಹೆಚ್ಚು ಮೊತ್ತವನ್ನ ಕಮಿಷನ್ ರೂಪದಲ್ಲಿ ಪೂರ್ವ ನಿಗದಿತ ಗುತ್ತಿಗೆದಾರರಿಂದ ಪಡೆದು ಈ ಹದಿನೇಳು ಸಾವಿರ ಕೋಟಿ ರೂಪಾಯಿಯಷ್ಟು ಮೊತ್ತದಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ದುರ್ಬಳಕೆ ಮಾಡಿಕೊಳ್ಳುವಂತ ಸಂಬಂಧಪಟ್ಟ ದಾಖಲೆಗಳನ್ನ ಇವತ್ತು ನಾನು ಬಿಡುಗಡೆ ಮಾಡಿ ಇವರ ಒಂದು ಈ ಲೂಟಿ ಕಾರ್ಯಕ್ಕೆ ಸಹಕಾರಿ ಮಾಡಿರ್ತಕ್ಕಂಥ ಪೌರಾಡಳಿತ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಪ್ರಭುಲಿಂಗ ಕಾವಲಿಕಟ್ಟಿ I A S ಅಧಿಕಾರಿ ಹಾಗೆ ಇಬ್ಬರು ಮುಖ್ಯ ಅಭಿಯಂತರರ ವಿರುದ್ಧ ನಾನು ಇವತ್ತು ದಾಖಲೆಗಳ ಸಹಿತ ಇವತ್ತು ಆ, ಜಾರಿ ನಿರ್ದೇಶನಾಲಯದಲ್ಲಿ ಹಾಗೆ ಲೋಕಾಯುಕ್ತದಲ್ಲಿ ಮತ್ತು ಎ ಡಿ ಜಿ ಪಿ ಅವರಿಗೆ ಮೂರು ಕಡೆ ದೂರನ್ನು ಕೊಟ್ಟಿದ್ದೇನೆ. ನಿನ್ನೆ ದಿವಸ ನಾನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಕು ಅಂತೇಳಿ ಖುದ್ದಾಗಿ ಗವರ್ ರಾಜ್ಯ ಘನತಾಯುತ ರಾಜ್ಯಪಾಲರನ್ನ ಭೇಟಿ ಮಾಡಿ ದೂರನ್ನ ಕೊಟ್ಟಿದ್ದೀನಿ ದಾಖಲೆಗಳ ಸಹಿತ. ಕನಿಷ್ಠ ಆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಹದಿನೇಳು ಎ ಅಡಿಯಲ್ಲಿ ತನಿಖೆಗೆ ಆದೇಶ ಮಾಡಿ ಅಂತ ವಿನಂತ ವಿನಂತಿ ಮಾಡ್ಕೊಂಡಿದ್ದೆ. ಅವರು ಕೂಡ ಪೂರಕವಾಗಿ ಸ್ಪಂದಿಸಿದ್ದಾರೆ. ಅದ್ರ ಜೊತೆಗೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಮತ್ತು ಕೇಂದ್ರದ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಮನೋಹರ್ ಲಾಲ್ ಖಟ್ಟರ್ ಅವರಿಗೆ ಸಂಪೂರ್ಣ ದಾಖಲೆಗಳ ಸಹಿತ ನಾನು ರಿಜಿಸ್ಟರ್ ಪೋಸ್ಟ್ ಅನ್ನ ಮಾಡಿ ಈ ಒಂದು ಬೃಹತ್ ಹಗರಣದ ತನಿಖೆಯನ್ನ ಸಿಬಿಐಗೆ ವಹಿಸಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೇನೆ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ ಸಚಿವರು ಈ ರೀತಿ ಕೇಂದ್ರ ಸರ್ಕಾರದ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡ್ರ ದಾಖಲೆಗಳನ್ನ ನಿಮ್ಗೆ ಕೊಟ್ಟಿದ್ದೀನಿ, ಇದನ್ನ ನೀವು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ವಹಿಸಿ ಅಂತ ನಾನು ಆಗ್ರಹ ಮಾಡಿದ್ದೇನೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ AMRUT ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಳೆದ ಎರಡು ಸಾಲುಗಳಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಹದಿನೇಳು ಸಾವಿರ ಕೋಟಿ ರೂಪಾಯಿಯಷ್ಟು ಬೃಹತ್ ಮೊತ್ತವನ್ನು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಭ್ರಷ್ಟಾಚಾರಿಗಳ ಕೂಪದಂತಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಬಲಗೈ ಬಂಟಾಗಿರ್ತಕ್ಕಂಥ ByrathiSuresh ಅವರು, RahimKhan ಅವರು, ಹಾಗೆ ವಿನಯ್ ಕುಲಕರ್ಣಿ ಅವರ ವಿರುದ್ಧ ನಾನಿವತ್ತು ಭ್ರಷ್ಟಾಚಾರ, ವಂಚನೆ, ನಕಲಿ ದಾಖಲೆ ತಯಾರಿಕೆ, ಅಧಿಕಾರ ದುರುಪಯೋಗ ಮತ್ತು ಸರ್ಕಾರಿ ಅನುದಾನ ದುರ್ಬಳಕೆ ಪ್ರಕರಣಗಳನ್ನ ಇವತ್ತು ದಾಖಲೆಗಳ ಸಹಿತ ನಾನು ಆ ದೂರ ದೂರನ್ನ ಕೊಟ್ಟು ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದೇನೆ. ಅಂತಿಮವಾಗಿ ಈ ಒಂದು ಪ್ರಕರಣದಲ್ಲಿ ನನಗೆ ಒಂದಂತೂ ನಂಬಿಕೆ ಇದೆ, ಕೇಂದ್ರ ಸರ್ಕಾರ ಈ ಒಂದು ಬೃಹತ್ ಹಗರಣದ ತನಿಖೆಯನ್ನು ಸಿಬಿಐಗೆ ವಹಿಸುತ್ತೆ ಅಂತ. ಹಾಗೆ ಜಾರಿ ನಿರ್ದೇಶನಾಲಯ ಕೂಡ ಈ ಒಂದು ಪ್ರಕರಣವನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಘನತಾಯುತ ರಾಜ್ಯಪಾಲರು ಕೂಡ ಈ ಒಂದು ಹಗರಣದ ತನಿಖೆಗೆ ಆಗ ಆದೇಶ ಮಾಡ್ತಾರೆ ಅಂತ ಹೇಳಿ ನಾನು ನಿನ್ನೆ ಅವರು ನಮ್ಮ ಜೊತೆ ಅವರ ವಕೀಲರು ಮಾತಾಡಿದಾಗ ನನಗೆ ಸಿಕ್ಕಂತ ಒಂದು ಪೂರಕವಾದಂತ ಅಂಶವನ್ನ ಇಟ್ಕೊಂಡು ನಾನು ಒಂದು ವಿಷಯವನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅಂತಿಮವಾಗಿ ಕೇಂದ್ರ ಸರ್ಕಾರದ ಅನುದಾನವನ್ನ ದೊಡ್ಡ ಮಟ್ಟದ ಸಾವಿರಾರು ಕೋಟಿ ರೂಪಾಯಿ ಅಷ್ಟು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಭ್ರಷ್ಟರಿಗೆ ಕಾನೂನು ರೀತಿ ತಕ್ಕ ಶಿಕ್ಷೆ ಆಗೋ ರೀತಿಯಲ್ಲಿ ನನ್ನ ಹೋರಾಟವನ್ನ ಮುಂದುವರಿಸ್ತೀನಿ ಮಾಧ್ಯಮಗಳ ಸಹಕಾರದಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ದುರ್ಬಳಕೆ ಅಂದ್ರೆ ಯಾವ ತರ ದುರ್ಬಳಕೆ ಆಗಿದೆ ಅಂತ ಮತ್ತೆ ಏನ್ ದಾಖಲೆಗಳು ಇದೆ?
ಈಗ ನೀವು ನೋಡಿದೀರಾ, ಅಲ್ಲಿ ಏ ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳನ್ನ ನಾನು ಸಂಗ್ರಹ ಮಾಡಿರ್ತಕ್ಕಂಥದ್ದು. ಹದಿನೇಳು ಸಾವಿರ ಕೋಟಿ ರೂಪಾಯಿ ಮೊತ್ತದ ಅನುದಾನದ ಪೈಕಿ ನೀವು ಆನೇಕಲ್ ಪುರಸಭೆಯಿಂದ ಹಿಡಿದು ಮದ್ದೂರು ಪುರಸಭೆ, ಹಾಗೆ ಮಳವಳ್ಳಿ ಪುರಸಭೆಯಿಂದ ನಗರಸಭೆಯಿಂದ ಹಿಡಿದು ಎಲ್ಲ ನಗರಸಭೆಗಳನ್ನ ನಾವು ಅವಲೋಕನ ಮಾಡಿದಾಗ ಈ ಅಂದಾಜು ಪಟ್ಟಿಯಲ್ಲಿರ್ತಕ್ಕಂಥ ಶೇಕಡ ಇಪ್ಪತ್ತೈದರಷ್ಟು ಕೂಡ ಕೆಲಸಗಳು ಮಾಡಿಲ್ಲ. ಮತ್ತೆ ಪೂರ್ವ ನಿಗದಿತ ಗುತ್ತಿಗೆದಾರರು ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಶಿವಾರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿಗೆ ಸಾವಿರಾರು ಕೋಟಿ ರೂಪಾಯಿ ಮೊತ್ತದ ಟೆಂಡರ್ ಅನ್ನ ಕೊಟ್ಟಿರ್ತಕ್ಕಂಥದ್ದು, ಆತನಿಗೆ ನೂರ ಮೂವತ್ತು ಕೋಟಿ ರೂಪಾಯಿ ಮೊತ್ತದ ಟೆಂಡರ್ ಅಲ್ಲಿ ಭಾಗವಹಿಸ್ಲಿಕ್ಕೆ ಮಾತ್ರ ಅವಕಾಶ ಇರುವಂತದ್ದು. ಆತ ಗುತ್ತಿಗೆದಾರನ ಕೆಲಸ ಪ್ರಾರಂಭ ಮಾಡಿ ಕೇವಲ ಎರಡು ದಿನ ಎರಡು ವರ್ಷಗಳು ಮಾತ್ರ ಆಗಿರುವಂತದ್ದು. ಆತ ಇನ್ನ ಯುವಕ ಇಪ್ಪತ್ತಾರು ವರ್ಷದ ಯುವಕನಿಗೆ ಸಾವಿರಾರು ಕೋಟಿ ಮೊತ್ತದ ಪೂರ್ವ ನಿಗದಿತ ಗುತ್ತಿಗೆದಾರನ್ನು ಕೊಟ್ಟಿರ್ತಕ್ಕಂಥ ವಿಷಯ ಇರ್ಬೋದು. ಹಾಗೆ ಎಲ್ಲ ನಗರಸಭೆಗಳಲ್ಲಿ ಇವ್ರು ಏನ್ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾವು ಚಿತ್ರೀಕರಣ ಕೂಡ ಮಾಡಿ ಅದನ್ನ ದಾಖಲೆಗಳನ್ನ ಇವತ್ತು ಕೊಟ್ಟಿದ್ದೇವೆ. ಹಾಗೆ ಏನು ಆ, ಅದು ಅನುಮೋದಿತ ಅಂದಾಜು ಪಟ್ಟಿ ಏನಿದೆ ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕೂಡ ಕಾಮಗಾರಿಗಳನ್ನ ನಾವು ನಿರ್ವಹಣೆ ಮಾಡದೇ ಇರುವಂತದ್ದು ಕಣ್ಣಿಗೆ ರಾಚುವಂಗಿರೋದ್ರಿಂದ ನಾನು ಇವತ್ತು ಸಂಪೂರ್ಣ ದಾಖಲೆಗಳ ಜೊತೆಗೆ ಇವರೆಲ್ಲರ ವಿರುದ್ಧ ಆ ಲೋಕಾಯುಕ್ತದಲ್ಲಿ ಜಾರಿ ನಿರ್ದೇಶನ ದೂರನ್ನು ಕೊಟ್ಟಿದ್ದೇನೆ.
ಸರ್, ಈಗ ನೀವು ಕಷ್ಟಪಟ್ಟು ದಾಖಲೆಗಳನ್ನ ತೆಗೆದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಕೇವಲ ಪಿಕ್ಚರ್ಗೆ ಎಂಡ್ ಆಗುತ್ತಾ ಅಥವಾ ಎಫ್ I R ಆಗುತ್ತಾ, ತನಿಖೆ ಆಗುತ್ತಾ, ಏನಾಗುತ್ತೆ ನೆಕ್ಸ್ಟ್?
ಈಗಾಗಲೇ ಮಾಧ್ಯಮಗಳ ಸಹಕಾರದಿಂದ ನಿರಂತರವಾಗಿ ನನ್ನ ಹೋರಾಟಗಳಿಗೆ ಬೆ- ಮಾಧ್ಯಮಗಳು ಕೊಟ್ಟಿರ್ತಕ್ಕಂಥ ಬೆಂಬಲ ಮತ್ತು ಪೊಲೀಸ್ ಇಲಾಖೆ ನನ್ನ ರಕ್ಷಣೆಗೆ ಸದಾಕಾಲ ನಿಂತಿರೋ ಒಂದು ಇದರಿಂದ ಇವತ್ತು ಮೂವತ್ತೊಂದು ಪ್ರಕರಣಗಳು, ನಾನು ಬಯಲಿಗೆಳೆದಿರ್ತಕ್ಕಂಥ ನೂರ ಮೂವತ್ನಾಲ್ಕು ಪ್ರಕರಣಗಳ ಪೈಕಿ ಮೂವತ್ತೊಂದು ಪ್ರಕರಣಗಳು ತಾ- ತಾರ್ಕಿಕ ಹಂತಕ್ಕೆ ತಲುಪಿ ಸುಮಾರು ಹನ್ನೊಂದು ಸಾವಿರದ ಐನೂರು ಕೋಟಿ ಮೊತ್ತದ ಸರ್ಕಾರಿ ಸ್ವತ್ತು, ದೊಡ್ಡ ದೊಡ್ಡ ಘಟಾನುಘಟಿಗಳು ಕಬಳಿಸಿದ್ದಂತ, ರಾಜಕೀಯ ಧೋರಣೆಗಳು ಕಬಳಿಸಿದ್ದಂತ ಸ್ವತ್ತುಗಳು ಸರ್ಕಾರದ ವಶಕ್ಕೆ ವಾಪಸ್ ಬಂದಿರುವಂತದ್ದು, ಅದು ನನಗೆ ಸಿಕ್ಕಿರ್ತಕ್ಕಂಥ ಜಯ. ಅದೇ ರೀತಿ ಈ ಒಂದು ಪ್ರಕರಣದಲ್ಲಿ ಕೂಡ ನಾನು ಯಾವತ್ತೂ ಕೂಡ ಯಾವ ರಾಜಿ ಆಗಿರುವಂತ ಉದಾಹರಣೆ ಇಲ್ಲ, ಅಥವಾ ಪ್ರಕರಣ ವಾಪಸ್ ತಗೊಂಡ್ರೆ ಒಂದೇ ಒಂದು ಉದಾಹರಣೆ ಇಲ್ಲ. ಈ ಪ್ರಕರಣವನ್ನು ಕೂಡ ಮಾಧ್ಯಮಗಳ ಸಹಕಾರದಿಂದ ನಾನು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತೀನಿ. ಅಂತಿಮವಾಗಿ ನನಗೆ ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇದೆ. ಈ ಒಂದು ಪ್ರಕರಣವನ್ನ ಸಿಬಿಐ ತನಿಖೆಗೆ ನೂರಕ್ಕೆ ನೂರು ವಹಿಸ್ತಾರೆ. ಮತ್ತು ಜಾರಿ ನಿರ್ದೇಶನಾಲಯ ನಿನ್ನೆ ಅಧಿಕಾರಿಗಳು ಅವರ ಜಂಟಿ ನಿರ್ದೇಶಕ ನನ್ನ ಹತ್ರ ಮಾತಾಡುವಂತ ಸಂದರ್ಭದಲ್ಲಿ ದಾಖಲೆಗಳು ನೋಡಿ, ಆ, ಈ ರೀತಿ ದಾಖಲೆಗಳನ್ನ ನಮ್ಗೆ ಕೊಟ್ರೆ ನಮ್ಮ ತನಿಖೆಗೆ ತುಂಬಾ ಸಹಕಾರಿ ಆಗತ್ತೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ಜಾರಿ ನಿರ್ದೇಶನ ಕೂಡ ಈ ಒಂದು ಪ್ರಕರಣಕ್ಕೆ ಸಾವಿರಾರು ಕೋಟಿ ಆ, ಆ, ಇದು ಆ, ಆ, ಅಕ್ರಮ ಆಗಿರುವ ಹಿನ್ನೆಲೆಯಲ್ಲಿ ಅವರು ಕೂಡ ಮನಿ ಲಾಂಡ್ರಿಂಗ್ ಕೇಸ್ ದಾಖಲೆ ಮಾಡಿ ತನಿಖೆ ಮಾಡ್ತಾರೆ ಅನ್ನೋ ದೃಢವಾದಂತ ವಿಶ್ವಾಸ ನನಗಿದೆ.